ನಾವು ಪ್ರಕರಣದ ಬಗ್ಗೆ ಮಾತಾಡ್ತಾ ಇದ್ದೀವಿ. ನಾನು ಅಲಿಗೇಷನ್ಗಳನ್ನು ಕೇಳಿದ್ದೀನಿ. ಪರಿಮಳ ಟೀಚರ್ ಅನ್ನುವಂಥವರು ಸೌಜನ್ಯ ಬಸ್ನಿಂದ ಇಳಿದು ಒಳಗಡೆ ಹೋಗಿದ್ದನ್ನು ನೋಡಿದ್ರು. She was an eye witness ಅಂತ. ಆ ಐ ವಿಟ್ನೆಸ್ಸನ್ನು ಪೊಲೀಸರು ತರಲಿಲ್ಲ.
ಹೌದು, ನಾನು ತನಿಖೆಯಲ್ಲಿ ಅವರನ್ನು ಸಂಪರ್ಕಿಸಿದ್ದೆ.
ಹ್ಞೂ
ಸಂಪರ್ಕಿಸಿ ಅವ್ರನ್ನ ಪರ್ಸನಲಾಗಿ ಹೋಗಿ ಅವ್ರ ಮನೆಯಲ್ಲಿಯೇ ಭೇಟಿಯಾಗಿದ್ದೆ.
ಹ್ಞೂ
ಭೇಟಿಯಾದಾಗ ಅವರು ಅವರು ನೇರವಾಗಿ ಹೇಳಿದರು, ಪದೇ ಪದೇ ನೀವು ಈ ರೀತಿ ತೊಂದರೆ ಕೊಡ್ತಾ ಇದ್ದೀರಿ ಇನ್ವೆಸ್ಟಿಗೇಷನ್ ನೆಪದಲ್ಲಿ. ನಾನು I went already two to three times ಇದಕ್ಕೆ ಪೊಲೀಸ್ ಸ್ಟೇಷನ್ಗೆ ಹೋಗಿ ಇನ್ವೆಸ್ಟಿಗೇಷನ್ನಲ್ಲಿ ನಾನು ಹೇಳಿದ್ದೇನೆ. ಮತ್ತು ಅವ್ರು ಇಲ್ದಾಗೂ ಸಹ ಸಾಕಷ್ಟು ದಾರಿ ವೆಯ್ಟ್ ಮಾಡಿ ಕೂಡ ನಾನು I spend time for it. ಹಾಗಾಗಿ ನೋಡಿ, ನಾನು ಏನು ನೋಡಿಲ್ಲ, ನನ್ನ ಯಾಕೆ ಹಿಂಸೆ ಮಾಡ್ತಾ ಇದ್ದೀರಿ? ಆಮೇಲೆ ನಂತರ ನಾನು ಹೇಳಿದ್ವಿ, you come to the point, ನೀವು ಅವನು ನೋಡಿದರೆ ಇಲ್ಲ ಅನ್ನೋದನ್ನೇ ಹೇಳಿ ಅಂದಾಗ, ಅವ ಆ ದಿನ ಏನಾಗಿತ್ತು ಅಂತ ಹೇಳಿದರೆ, ಅವರು ಪ್ರತಿದಿನ ನಾಲ್ಕು ನಾಲ್ಕೂವರೆಗೆ ಅವರು ಸಹ ಮನೆಗೆ ಬರ್ತಿದ್ದರು ಶಾಲೆ ಮುಗಿಸ್ಕೊಂಡು ಧರ್ಮಸ್ಥಳದಿಂದ.
ಹ್ಞೂ
ಧರ್ಮಶಾಲೆಯಲ್ಲಿ I am a teacher Parimala. ಅವ್ರ ಗಂಡ ಶಿವಕುಮಾರ್ ಅಂತೇಳಿ is a he was an advocate, C P ಎಮ್ಮಲ್ಲಿ ಪೊಲಿಟಿಕಲಿ ಆ್ಯಕ್ಟಿವಿಸ್ಟ್.
ಹ್ಞೂ ಓಕೆ.
ಆಮೇಲೆ ನಂತರ ಮೇಡಮ್ ಕೇಳಿದಾಗ ಅವ್ರು ಹೇಳಿದರು, ನೋಡಿ ಸರ್, ನಾನು ಹೇಳಿದೆ ಸಿ ಐ ಡಿ ಆಫೀಸರ್, ನಾವು ಪದೇ ಪದೇ ಕೊಡಲ್ಲ ತೊಂದರೆ, ಮತ್ತು ಒಂದೇ ಸಾರಿ ಸಾಕಷ್ಟು ತೊಂದರೆ ಕೊಡ್ತೇವೆ ಅಂತ.
ಹ್ಞೂ
ಆಮೇಲೆ ಮೇಡಮ್ ಹೇಳಿದರು, ನೋಡಿ ನಾನು ಅವತ್ತು ಬಂದಿದ್ದು ಅವತ್ತು ಶಾಲೆಯಲ್ಲಿ ಹುಡುಗರದು ಮಾರ್ಕ್ಸ್ ಕಾರ್ಡ್ದು ಮತ್ತು ಪೇರೆಂಟ್ಸ್ದು ಒಂದು ಇದಿತ್ತು, ಅವರಿಗೆ ತೋರಿಸಿ ತೋರಿಸಿ ನಾನು ಅವ್ರಿಗೆ ಮಾರ್ಕ್ಸ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿ ಅವ್ರದ್ದು ಸಿಗ್ನೇಚರ್ ತಗೋಬೇಕಾಯಿತು ಪೇರೆಂಟ್ಸ್ದನ್ನು. ಹಾಗಾಗಿ ಇಂಡಿವಿಜುವಲ್ಲಾಗಿ ಆ ಕೆಲಸ ಮಾಡಬೇಕಾದ್ರಿಂದ ನಾನೇನೆ ಟೀಚರಾಗಿ, so it takes more time rather than any other working days hours.
ಹ್ಞೂ
So that I left at five thirty ಆದಮೇಲೆ ಸಿಕ್ಸ್ ಓ ಕ್ಲಾಕ್ ಟೈಮಿಗೆ ನಾನು ಅಲ್ಲಿ ಬಿಟ್ಟೆ ಅಂತ.
ಓಕೆ.
ಸಿಕ್ಸ್ ಓ ಕ್ಲಾಕ್ ಟೈಮಿಗೆ ಬಿಟ್ಟೆ ಅಂತ ಅಂದರೆ ಬೈ ಇಲ್ಲಿ ಅಫೆನ್ಸಿಗೆ ಎಕ್ಸ್ಪೆಕ್ಟೆಡ್ ಟೈಮ್ ಕ್ಯಾಚ್ ಆಗಲ್ಲ.
ಹ್ಞೂ
ಬೈ that ಅವಳು ನಮಗೆ ಎಲ್ಲ ಮಾಹಿತಿ ಪ್ರಕಾರ ಕನ್ಫರ್ಮ್ ಆಗಿದ್ದು ನಾಲ್ಕು ಗಂಟೆಗೆ ಅವಳು ಬೋ ಬಸ್ಸನ್ನು ಇಳಿತಾಳೆ. ನಾಲ್ಕು ಕಾಲು ನಾಲ್ಕು ಕಾಲರಿಂದ ನಾಲ್ಕೂವರೆ is a more attractive timings for the ಇದು ಅಫೆನ್ಸ್ ಆಗಿದೆ, ಆಗಲೇ ಆಗಿದೆ ಅನ್ನೋದು ಕನ್ಫರ್ಮೇಷನ್ಗೆ.
ಅಂದರೆ ನಾಲ್ಕು ಹದಿನೈದರಿಂದ ನಾಲ್ಕೂವರೆ ಮಧ್ಯದಲ್ಲಿ ಆ ಆ ಕ್ರೈಮ್ ಆಗಿತ್ತು.
ಹೌದು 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 ಆ ಟೈಮಲ್ಲಿ ಅಫೆನ್ಸ್ ಆಗಿದೆ ಅಂತ.
ಸೊ ಪರಿಮಳ ಟೀಚರ್ ಲೊಕೇಶನ್ನಲ್ಲಿ ಇದ್ದಿದ್ದಕ್ಕೆ ಸೆಟ್ ಆಗ್ತಾಯಿತ್ತು.
ಆಗ ಒಂದು ವೇಳೆ ಆರು ಗಂಟೆಗೆ ಬಂದರೂ ಕೂಡ ಅವ್ರದ್ದು ಇದು Statement not valid, ನೋಡಿದ್ದೆ ಅನ್ನೋದು ಇನ್ನೂ ನೋಡಿಲ್ಲ ಅಂತಲೇ ಹೇಳಿದರು ಅವರು.
ಹ್ಞೂ ನೋಡಿರುವ ಸಾಧ್ಯತೆ ಕಡಿಮೆ. okay ಓಕೆ.